hendati ಅನ್ನೋಳು ಇರುವ ತನಕ ಮಾತ್ರ ಗಂಡನ ಆರೋಗ್ಯ ಸರಿ ಇರುವುದು. ಕೋಪ ತಾಪಗಳು ಅವಳ ಮೇಲೆ ತೋರಿಸುವುದು, ಅಧಿಕಾರ ಚಲಾಯಿಸುವುದು, ಖುಷಿಯಾಗಿರುವುದು ಕೂಡ ಅವಳಿದ್ದಾಗ ಅಷ್ಟೆ. hendati ಇಲ್ಲ ಅಂತ ತಿಳಿದ ಕ್ಷಣದಿಂದ ಗಂಡಿಗೆ ಹೆಣ್ಣಿಲ್ಲ ಜೊತೆಗೆ ಅಂದಾಗ ಜೀವನದಲ್ಲಿ ಏನಿಲ್ಲ ಅಂತ ಅನಿಸುತ್ತದೆ. ಜೀವನವೇ ಶೂನ್ಯವಾಗಿ ಬಿಡುತ್ತದೆ. ಹೆಣ್ಣಿನಿಂದ ಏನು ನಡೆಯುತ್ತದೆ ಅಂತ ಮಾತಾಡ್ತಾರೆ. ಆದರೆ ಎಲ್ಲದಕ್ಕೂ ನಾವು ಹೆಣ್ಣನ್ನು ಅವಲಂಬನೆ ಮಾಡಿಕೊಂಡಿದ್ದೀವಿ. ಅಡಿಗೆ ಮಾಡಿಕೊಳ್ಳುವಾಗ, ಆ ಅಡಿಗೆಯನ್ನು ತಿನ್ನುವಾಗ, ಆ ಅಡಿಗೆ ರುಚಿ ಇಲ್ಲದಾಗ ಹೆಂಡತಿಯ ಬೆಲೆ ತಿಳಿಯುತ್ತದೆ. ಮನೆಯನ್ನು ಕ್ಲೀನ್ ಮಾಡುವಾಗ ಅಥವಾ ಬಟ್ಟೆಯನ್ನು ತೊಳೆಯುವಾಗ ಅವಳ ಕಷ್ಟ ಅರ್ಥವಾಗುತ್ತದೆ. ಇದ್ದಾಗ ಯಾರ ಬೆಲೆಯೂ ತಿಳಿಯುವುದಿಲ್ಲ. ನಮ್ಮನ್ನು ಬಿಟ್ಟು ಹೋದಾಗಲೇ ಅವರ ಬೆಲೆ ಗೊತ್ತಾಗುತ್ತದೆ.